ಇವತ್ತಿನ ಜಗತ್ತಿನಲ್ಲಿ ಒಂದು ಸಾಮಾನ್ಯ ಮನುಷ್ಯ ಕೂಡ ಸೈಕಾಲಜಿ ಅಂತ ಅಂದ್ರೆ ಏನು ಅಂತ ತಿಳ್ಕೊಳ್ಬೇಕು ಸ್ನೇಹಿತರೆ. ಏನು ಸೈಕಾಲಜಿ ಅಂದ್ರೆ? ಮನಃಶಾಸ್ತ್ರ ಅಥವಾ ಮನೋವಿಜ್ಞಾನ ಅಂತ ಅಂದ್ರೆ ಏನು? ಮನಃಶಾಸ್ತ್ರ ಬೇರೆ, ಮನೋವಿಜ್ಞಾನ ಬೇರೆ. ಸೊ ಇವತ್ತಿನ ವಿಡಿಯೋನಲ್ಲಿ ಮನಃಶಾಸ್ತ್ರ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಮನಃಶಾಸ್ತ್ರ ಅಂತಂದ್ರೆ ಇನ್ನೊಂದು ಹೆಸರು ಮನೋವಿಜ್ಞಾನ. ಮನೋವಿಜ್ಞಾನ ಅಂತಂದ್ರೆ it is the study of human mind, emotions, thoughts and his behaviour ಅಂತಂದ್ರೆ ಏನ ಅರ್ಥ? ಒಂದು ಮನುಷ್ಯನ, ಒಂದು ವ್ಯಕ್ತಿಯ ಒಂದು ಮನಸ್ಸು ಮತ್ತೆ ಅವನ ಭಾವನೆಗಳು ಮತ್ತೆ ಅವನ ಆಲೋಚನೆಗಳು ಮತ್ತೆ ಅವನ ವರ್ತನೆಗಳ ಅಧ್ಯಯನವೇ ಈ ಒಂದು ಮನೋವಿಜ್ಞಾನ ಅಥವಾ ಮನಃಶಾಸ್ತ್ರ. ಇವತ್ತಿನ ಜಗತ್ತಿನಲ್ಲಿ ಯಾಕೆ ಪ್ರತಿಯೊಬ್ರು, ಒಂದು ಸಾಮಾನ್ಯ ವ್ಯಕ್ತಿ ಕೂಡ ಈ ಒಂದು ಮನಃಶಾಸ್ತ್ರನ ಅಧ್ಯಯನ ಮಾಡ್ಬೇಕು, ಈ ಒಂದು ನಾರ್ಸಿಸಿಸಮ್ ರಿಕವರಿ ಹೀಲಿಂಗ್ ಜರ್ನಿನಲ್ಲಿ ಯಾಕೆ ಇದು ತುಂಬಾ ಇಂಪಾರ್ಟೆಂಟ್ ಅನ್ನೋದಕ್ಕೆ ನಾಲ್ಕು ಮುಖ್ಯ ಕಾರಣಗಳಿದೆ ಸ್ನೇಹಿತರೆ. ಮೊದಲನೇದಾಗಿ ಏನಂದ್ರೆ, ಈ ಒಂದು ನಾರ್ಸಿಸಿಸಮ್ ರಿಕವರಿನಲ್ಲಿ ಕ್ಲಾರಿಟಿ ಅನ್ನೋದು ತುಂಬಾ ಮುಖ್ಯ. Clarity instead of self blame. ನಿಮ್ಮನ್ನ ನೀವು ಸೆಲ್ಫ್ ಬ್ಲೇಮ್ ಮಾಡ್ಕೊಳ್ಳೋದಕ್ಕಿಂತ ಒಂದು ವಿವರಣೆ, ಒಂದು ಕ್ಲಾರಿಟಿ ಸಿಗೋದು ತುಂಬಾನೇ ಮುಖ್ಯ. ಯಾಕಂದ್ರೆ ಈ ಒಂದು ನಾರ್ಸಿಸಿಸ್ಟಿಕ್ ವ್ಯಕ್ತಿಗಳು, ಅಂದ್ರೆ ಟಾಕ್ಸಿಕ್ ವ್ಯಕ್ತಿಗಳು ಮ್ಯಾನಿಪುಲೇಷನ್ ಮಾಡ್ತಾ ಇರ್ತಾರೆ. ನಿಮ್ಮನ್ನ ಒಂದು ಸುಳ್ಳು ಹೇಳಿ ನಿಮ್ಮನ್ನ ಯಾಮಾರಿಸ್ತಾ ಇರ್ತಾರೆ. ಜೊತೆಗೆ ನಿಮ್ಗೆ ಗ್ಯಾಸ್ ಲೈಟಿಂಗ್ ಮಾಡ್ತಾ ಇರ್ತಾರೆ. ಗ್ಯಾಸ್ ಲೈಟಿಂಗ್ ಅಂತಂದ್ರೆ ಏನು? ನೀವು ಅಂದ್ಕೊಳ್ತಾ ಇರೋದೇ ತಪ್ಪು, ನೀವು ಹೇಳ್ತಾ ಇರೋದೆಲ್ಲವೂ ಕೂಡ ಸುಳ್ಳು, ಅವ್ರು ಹೇಳ್ತಾ ಇರೋದು ಮಾತ್ರ ಸತ್ಯ ಅನ್ನುವ ರೀತಿನಲ್ಲಿ ಬಿಂಬಿಸ್ತಾರೆ. ಹಾಗಾಗಿ ನೀವು ಪ್ರತಿಯೊಬ್ರು ಕೂಡ ಈ ಒಂದು ಮನಃಶಾಸ್ತ್ರದ ಅಧ್ಯಯನ ಮಾಡೋದು ತುಂಬಾನೇ ಇಂಪಾರ್ಟೆಂಟ್. ಎರಡನೇದಾಗಿ ಹೀಲಿಂಗ್ ಮತ್ತೆ ಸೆಲ್ಫ್ ಗ್ರೋತ್. ನಿಮ್ಮ ಒಂದು ಮಾನಸಿಕ ಚೇತರಿಕೆ ಮತ್ತೆ ಸೆಲ್ಫ್ ಗ್ರೋತ್, ನಿಮ್ಮ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೂಡ ಈ ಒಂದು ಸೈಕಾಲಜಿ ಓದೋದು, ಅಧ್ಯಯನ ಮಾಡೋದು ತುಂಬಾನೇ ಮುಖ್ಯ ಆಗುತ್ತೆ. ಯಾಕಂತಂದ್ರೆ ಈ ಒಂದು ಸೈಕಾಲಜಿ ಅಂತ ಬಂದಾಗ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಟ್ರಾಮಾ ಅನ್ನೋದಿರುತ್ತೆ, ಒಂದು ಇನ್ನರ್ ಚೈಲ್ಡ್ ವೂಂಡ್ಸ್ ಅನ್ನೋದು ಇರುತ್ತೆ, ಆಯ್ತಾ? ಆ ಒಂದು ಇನ್ನರ್ ಚೈಲ್ಡ್ ಒಳ ಮನಸ್ಸಿನ ಒಂದು ಗಾಯಗಳನ್ನ ಹೀಲ್ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಒಂದು ಮನಃಶಾಸ್ತ್ರವನ್ನ ಅಧ್ಯಯನ ಮಾಡ್ಬೇಕಾಗುತ್ತೆ. ಮೂರನೇದಾಗಿ breaking the toxic family cycles ಅಂತಂದ್ರೆ ಈ ಒಂದು ಟಾಕ್ಸಿಕ್ ಫ್ಯಾಮಿಲಿ ಸೈಕಲ್ಸ್ ಪ್ಯಾಟರ್ನ್ಸ್ ಅನ್ನ ನೀವು ಬ್ರೇಕ್ ಮಾಡೋದಕ್ಕೆ ಈ ಒಂದು ಸೈಕಾಲಜಿನ ಅಧ್ಯಯನ ಮಾಡ್ಬೇಕಾಗುತ್ತೆ. ಕೆಲವೊಮ್ಮೆ ಕುಟುಂಬಗಳಲ್ಲೇ ತಪ್ಪಾದ ವರ್ತನೆಗಳು, ತಪ್ಪಾದ ಭಾವನೆಗಳು, ತಪ್ಪಾದ ಒಂದು ಏನು ವಾತಾವರಣ, ಒಂದು ಟಾಕ್ಸಿಕ್ ವಾತಾವರಣ ಸೃಷ್ಟಿಯಾಗ್ಬಿಟ್ಟಿರುತ್ತೆ. ಎಲ್ಲವನ್ನು ಕೂಡ ನೀವು ಬ್ರೇಕ್ ಮಾಡಿ ಒಳ್ಳೆಯ ರೀತಿಯಲ್ಲಿ ಶಾಂತಯುತವಾದಂತಹ ಜೀವನವನ್ನ ಸಾಗಿಸ್ಬೇಕು ಅಂತಂದ್ರೆ ಈ ಒಂದು ಸೈಕಾಲಜಿ ಅಧ್ಯಯನ ತುಂಬಾನೇ ಮುಖ್ಯ. ನಾಲ್ಕನೇದಾಗಿ ಫಾರ್ ಸೊಸೈಟಿ ಅಂಡ್ ಡೆಮೋಕ್ರಸಿ ಅಂತಂದ್ರೆ ಈ ಒಂದು ಪ್ರಜಾಪ್ರಭುತ್ವದ ಸಮಾಜದಲ್ಲಿ ನಾವು ಮನಃಶಾಸ್ತ್ರ ಅಥವಾ ಮನೋವಿಜ್ಞಾನವನ್ನ ಅಧ್ಯಯನ ಮಾಡ್ಲಿಲ್ಲ ಅಂತಂದ್ರೆ ಎಲ್ರೂ ಬ್ಲೈಂಡ್ ಆಗಿ ಫಾಲೋ ಮಾಡ್ತಾ ಹೋಗ್ತೀವಿ. ಅದು ಕುಟುಂಬದಲ್ಲೇ ಆಗಿರ್ಬೋದು ಅಥವಾ ಸಮುದಾಯದಲ್ಲೇ ಆಗಿರ್ಬೋದು ಅಥವಾ ಒಂದು ಸಮಾಜದಲ್ಲಿ ಯಾವುದೇ ನಾಯಕರನ್ನ ಆಗಿರ್ಬೋದು, ನಾವು ಬ್ಲೈಂಡ್ ಆಗಿ ಫಾಲೋ ಮಾಡ್ತೀವಿ. ನಮ್ಮ ಒಂದು ಧ್ವನಿನ ಅಡಗಿಸ್ಬಿಡ್ತೀವಿ, ನಮ್ಮ ಒಂದು ಧ್ವನಿನ ಎಲ್ಲೂ ಕೂಡ ನಾವು ಬಳಸೋದಿಲ್ಲ. ನಮ್ಮ ಅನಿಸಿಕೆಗೆ ಎಲ್ಲೂ ಕೂಡ ಅಲ್ಲಿ ವ್ಯಾಲ್ಯೂ ಇಲ್ಲ ಅಂತಂದ್ರೆ ನಾವು ಬ್ಲೈಂಡ್ ಆಗಿ ಯಾರು ಏನ್ ಹೇಳ್ತಾರೋ ಅದನ್ನ ಕೇಳ್ತಾ ಹೋಗ್ತೀವಿ. ಸೊ ಹಾಗಾಗಿ ಈ ಒಂದು ಮನಃಶಾಸ್ತ್ರ ಅಥವಾ ಮನೋವಿಜ್ಞಾನದ ಅಧ್ಯಯನ ತುಂಬಾನೇ ಇಂಪಾರ್ಟೆಂಟ್ ಸ್ನೇಹಿತರೆ. ಸೊ ಅವೇರ್ನೆಸ್ ಅನ್ನೋದು ಮುಖ್ಯ ಆಗುತ್ತೆ. ಈ ಒಂದು ಅರಿವೇ ಹೀಲಿಂಗ್ಗೆ ಮೊದಲನೇ ಹೆಜ್ಜೆ ಅಂತ ಹೇಳ್ಬೋದು. ಹೆಚ್ಚಿನ ಮಾಹಿತಿಗಾಗಿ Positive Vibes Karnataka YouTube channel check ಮಾಡಿ. ಎಲ್ಲದಕ್ಕೂ ಶುಭವಾಗಲಿ. ಧನ್ಯವಾದಗಳು.